ಇಲ್ಲಿ ಒಂದು ನಿಮಿಷ, BJP ಕಾರ್ಯಕರ್ತರ ಕಡೆಗೆ ಬಂದಿರೋದು ಕೂಲ್ ಡ್ರಿಂಕ್ಸ್ ಬಾಟಲ್ಲು, ಕಾಂಗ್ರೆಸ್ ಕಾರ್ಯಕರ್ತರ ಕೇಳಿಸ್ ದಿಲೀಪ್ ಕೇಳಿಸ್ಕೋಬೇಕು, BJP ಕಾರ್ಯಕರ್ತರ ಕಡೆಗೆ ಕೂಲ್ ಡ್ರಿಂಕ್ಸ್ ಬಾಟ್ಲ್ ಹೋಗಿದೆ, ಕಾಂಗ್ರೆಸ್ ಕಾರ್ಯಕರ್ತರ ಕಡೆಗೆ ಪೆಟ್ರೋಲ್ ಬಾಂಬ್ ಹೋಯ್ತಾ?
No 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 sir, sir ರಸ್ತೆನಲ್ಲಿ ಹೋಗ್ತಾ ಇರೋದು, ರಸ್ತೆನಲ್ಲಿ ಹೋಗ್ತಾ ಇರೋದು. ನೋ ಸರ್ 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 ಒಂದ್ ನಿಮಿಷ ಸರ್, ಸರ್ ಸರ್, ಈಗ ನಾವೇನು ಮೀಡಿಯಾದಲ್ಲಿ ನೀವು ತೋರಿಸ್ತಿದ್ರೆ ಅದ್ರ ಬಗ್ಗೆ ನಾನು ಮಾತನಾಡ್ತಾ ಇದ್ದೀನಿ.
ರಾಮುಲು ಹೇಳರಂತೆ ಒಂದು ತೋರಿಸ್ರಿ ಪೆಟ್ರೋಲ್ ಬಾಂಬ್ನ, ಸಿಡೀತು ಪೆಟ್ರೋಲ್ ಬಾಂಬ್ ನೋಡಿ ಹೇಳ್ಬೇಕಲ್ಲ ಅದನ್ನ.
ಆ ಗಾಡಿ ಏನು ಹೋಗ್ತಾ ಇದೆಯೋ ಸರ್, ಸರ್ ನಿಮಗೆ ಗೊತ್ತಾಗ್ತಾ ಇದೆಯಲ್ಲ ಸರ್, ಗಾಡಿನಲ್ಲಿ ಹೋಗ್ಬೇಕಾದ್ರೆ ಬಾಟ್ಲುಗಳು ಕೆಳಗಡೆ ಬೀಳ್ತವೆ, ಅವಾಗ ನಿಮ್ಗೆ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ ಕೂಲ್ ಡ್ರಿಂಕ್ಸ್ ಬಾಟ್ಲುಗಳು ಯಾಕೆ ತಂದಿದ್ರು ಅಂತನ, ಬಾಟ್ಲುನ ಎಸೆಯೋದು.
ನಿಮ್ಮ ಕಡೆ ಬಂದರೆ ಕೂಲ್ ಡ್ರಿಂಕ್ಸ್ ಬಂದ್ಬಿಡುತ್ತೆ, ಇವ್ರ ಕಡೆ ಬಂದರೆ ಪೆಟ್ರೋಲ್ ಬಾಂಬ್ ಬಂದ್ಬಿಡುತ್ತೆ. ಹಾಂ ಹಾಂ ಹ್ಞೂ ಓಕೆ ಹ್ಞೂ ಹ್ಞೂ
ಇನ್ನೊಂದು ಸರ್, ಶವವನ್ನ ಇವರು ಸುಟ್ಟಾಕಿದ್ದಾರೆ.
ಹ್ಞೂ
ರೆಡ್ಡಿ ಸಮುದಾಯದ ಪ್ರಕಾರ ಅವರೇ ಒಪ್ಕೊಂಡಿದ್ದಾರೆ, ರೆಡ್ಡಿ ಸಮುದಾಯದ ಪ್ರಕಾರ ಶವವನ್ನ ಸುಡೋಂಗಿಲ್ಲ ಅಂತೇಳಿ.
ಹ್ಞೂ ಹ್ಞೂ
ಇವರು ಅದನ್ನ ಹೂಳೋ ಬದಲು ಯಾಕೆ ಸುಟ್ಟಾಕಿದ್ರು?
ಓಕೆ
ಮತ್ತೆ 2 ಸಲ ಪೋಸ್ಟ್ ಮಾರ್ಟಮ್ ಮಾಡಿದ್ರು ಅಂತ ಮೀಡಿಯಾದಲ್ಲಿ ಚರ್ಚೆ ನಡೀತಾ ಇದೆ.
ಹ್ಞೂ ಹ್ಞೂ ಹ್ಞೂ
We don't know ಅದನ್ನ ಯಾಕೆ ಮಾಡಿದ್ರು. 5 ದಿವಸ ಆದ್ಮೇಲೆ ಬಾಂಬ್ ನಿಷ್ಕ್ರಿಯ ದಳ ಯಾಕೆ ಬಂತು?
ಹ್ಞೂ
ಈ ಲೇಟ್ ಪ್ರೋಸೆಸ್ ಮಾಡ್ತಿರ್ತಕ್ಕಂಥದ್ದು ಯಾಕೆ?
ಹ್ಞೂ
it may be ಏನಾದ್ರೂ ಬಿಜೆಪಿ ಅವರೇ ಶೂಟ್ ಮಾಡಿದ್ರೆ ಇಷ್ಟ ದಿನ ಬೇಕಾಗಿತ್ತ ಹೇಳಿ ಸ್ವಾಮಿ?
ಹ್ಞೂ ಫೈನ್.
ನಿಮಗೆ ಸಮಯ ಬೇಕಿತ್ತ?
Nagaraj sir, Nagaraj sir, Nagaraj sir, Nagaraj sir, ಒಂದು ಗುಂಪಲ್ಲಿ, ಒಂದು ನಿಮಿಷ ದಿಲೀಪ್ ದಿಲೀಪ್, ಒಂದು ಗುಂಪಲ್ಲಿ ಈ ಥರ ಒಂದು ಘಟನೆ ನಡೆದು ಹೋದಾಗ ಅದು ಯಾರೋ ಸಾಯಿಸಿರ್ತಾರೋ, ಬಾಟಲಲ್ಲಿ ಸಾಯಿಸ್ಬಿಟ್ಟಿರ್ತಾರೋ, ಬಾಟಲಲ್ಲಿ ಚುಚ್ಚಿಬಿಟ್ಟಿರ್ತಾರೋ, ಗುಂಪಲ್ಲಿ ಒಂದು ಚಾಕು ಹಾಕಿಬಿಟ್ಟಿರ್ತಾರೋ, ಅಥವಾ ಗುಂಡೆ ಹಾರಿಸ್ಬಿಟ್ಟು ಸಾಯಿಸ್ಬಿಟ್ಟಿರ್ತಾರೋ.
ಸಮಯ ಇದೆಯಲ್ಲ ನಿಮಗೆ.
ಈಗ ಈ ಬಾಟಲ್ಗಳ ಕತೆ ಇದೆಯಲ್ಲ, ಸ್ವಲ್ಪ 80s 90ಸಲ್ಲಿ ನಾಗರಾಜ್ ಸರ್ ನೀವು ಸರ್ವೀಸಲ್ಲಿ ಇದ್ರಿ, 80s 90ಸಲ್ಲಿ ಅಂತ ಚೆಕ್ ಮಾಡಿಕೊಂಡಾಗ ಈ ಸೋಡಾ ಬಾಟ್ಲು ಬಳಸೋದು, ಬಾಟ್ಲುಗಳ ಮೇಲೆಸ್ತು ಆ ಬಾಟ್ಲಿಗೆ ಇನ್ನೊಂದು ಬಾಟ್ಲಲ್ಲಿ ಹೊಡೆದು ಈ ಗಲಾಟೆ ಮಾಡೋದು, ಮಹಡಿ ಮನೆಗಳ ಮೇಲೆ ಅದನ್ನು ಶೇಖರಣೆ ಮಾಡೋದು, ಕೆಳಗಡೆ ಹೋಗ್ತಿರೋ ಎಸ್ದು ಬಿಡೋದು, ಇದೆಲ್ಲ ಜೋರಾಗಿ ನಡೀತಾ ಇತ್ತು. ಇದು ನಿಮ್ಮ ಅನುಭವದಲ್ಲಿ, ಇದು ನಿಮ್ಮ ಎಷ್ಟೋ ಕೇಸ್ಗಳು ಹ್ಯಾಂಡಲ್ ಮಾಡಿರ್ತೀರಿ, ಈ ಥರದ ಇನ್ವೆಸ್ಟಿಗೇಷನ್ ರೂಟ್ ಹೇಗೆ ಸ್ಟಾರ್ಟಿಂಗ್ ಶುರುವಾಗೋದು ಹೇಗೆ ಇಂಥ ಘಟನೆಗಳಲ್ಲಿ?
ನೋಡಿ, ನಮಗೆ ಇಷ್ಟೊಂದು ಟೆಕ್ನಾಲಜಿ ಇರಲಿಲ್ಲ ಆಗ.
ಹ್ಞೂ
ಆದರೆ ಮ್ಯಾನ್ಯುಯಲ್ ಆಪ್ರೇಷನ್ ನಮ್ಮದು ಎಲ್ಲನೂ ಒಬ್ಬರಿಂದ ಒಬ್ಬರು, ಒಬ್ಬರನ್ನ ಹಿಡಿದು ಇನ್ನೊಬ್ಬರನ್ನ ಪ್ರಶ್ನೆ ಮಾಡಿದಾಗ ಅದರಿಂದ ನಾವು ತನಿಖೆ ಮಾಡಬೇಕಿತ್ತು.
ಹ್ಞೂ ಹ್ಞೂ
ಇಲ್ಲ ಯಾರಾದರೂ ಪ್ರತ್ಯಕ್ಷ ಸಾಕ್ಷಿಗಳಿದ್ದರೆ ಅವ್ರ ಕಡೆಯಿಂದ ತೊಗೊಳ್ಬೇಕಾಗಿತ್ತು.
ಹ್ಞೂ
ಇಲ್ಲ ಅಂದರೆ ಅವ್ರದ್ದು ಪೂರ್ವಾಪರ ಇತಿಹಾಸವುಳ್ಳ ಆಸಾಮಿ ಅದೇ ಥರ ಚಾಳೆಗೆ ಬಿದ್ದವನು ಅಲ್ಲಿ ಸಿಕ್ಕಿದರೆ ಅವನ ಕಡೆಯಿಂದ ಟ್ರೇಸ್ ಮಾಡ್ಬೋದಿತ್ತು.
ಹ್ಞೂ ಹ್ಞೂ ಹ್ಞೂ
ಹೀಗೆ ನಾನಾ ಕಾರಣಗಳಿಂದ ನಮ್ಮ ನಾನಾ ವಿಧದಿಂದ ನಾವು ಮಾಡ್ತಾಯಿದ್ವಿ.
ಹ್ಞೂ
ಈಗ ಅದೇನು ಬೇಕಾಗಿಲ್ಲ, ಸೀಯಿಂಗ್ is believing.
ಹ್ಞೂ
ನೋಡಿ, ಎಂಟೈರ್ ಎಪಿಸೋಡು ಅದನ್ನು ನೀವು ಫ್ರೇಮ್ ಬೈ ಫ್ರೇಮ್ ಡಿಸೆಕ್ಟ್ ಮಾಡ್ಕೊತ ಹೋದರೆ ಆ್ಯಂಡ್ ಐಡೆಂಟಿಫೈ ಮಾಡ್ತಾ ಹೋದರೆ ಜನಗಳಿಗೆ you will know who is who.
ಹ್ಞೂ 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 ಹ್ಞೂ
ಎರಡನೇದಾಗಿ ಇಲ್ಲಿ ದೊಂಬಿ ಆಗಿದೆ ಯಾರ ಜಾಗದಲ್ಲಿ,
ಹ್ಞೂ ಓಕೆ ಹ್ಞೂ ಹ್ಞೂ
ಸಿ ಅಲ್ಲಿ ಎಷ್ಟು ಜನ ಮೆಜಾರಿಟಿ ಯಾರಿದ್ದರು, what was the preparation.
okay, ಹ್ಞೂ
ಈಗ ನಾನು ಒಂದು ನಿಮ್ಮ ಮನೆ ಹತ್ರ ಬಂದು ನಾನು ಗಲಾಟೆ ಮಾಡಬೇಕಾದ್ರೆ ಸುಮ್ಮ ಸುಮ್ಮನೆ ಬರಲ್ಲ, ತಯಾರಿ ಮಾಡಿಕೊಂಡೇ ಬರ್ತೀನಿ.
ಹ್ಞೂ ಓಕೆ ಹ್ಞೂ
ಅಥವಾ ನೀವು ಬಂದು ನಮ್ಮ ಮನೆ ಹತ್ರ ಮಾಡಬೇಕಾದ್ರೆ ಸರಿಯಾಗಿ ತಯಾರಿ ಮಾಡ್ಕೊಂಡು ಬರ್ತೀನಿ.
ಹ್ಞೂ
ಅಥವಾ sometimes they take the person ಅಲ್ಲಿ ಎಲ್ಲಿ ಹೋಗೋರ್ತು ಗಲಾಟೆ ಮಾಡಬೇಕಂದ್ರೆ ಅವರು ಸರ್ಪ್ರೈಸ್ ಆಗಿ ತೊಗೊಳ್ತಾರೆ.
ಓಕೆ,
ಯಾಕೆಂದರೆ ಎಲಿಮೆಂಟ್ಸ್ ಆಫ್ ಸರ್ಪ್ರೈಸ್ ಇದ್ದರೆ ತಾನೇ ಸಕ್ಸಸ್ ಆಗೋದು.
ಕರೆಕ್ಟ್.
ಹಾಗೆ ಇಲ್ಲಿ ಏನಿದೆ ಏನೋ ಗೊತ್ತಿಲ್ಲ, ಬಟ್ ಆ ಸಿಚುಯೇಷನನ್ನು ಇನ್ವೆಸ್ಟಿಗೇಷನ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಯಾವುದು ಮೊದಲು,
ಹ್ಞೂ ಹ್ಞೂ
ಇವರು ಮೊದಲ, ಅವರು ಮೊದಲ, ಸೈಮಲ್ಟೇನಿಯಸ್ಸಾಗಿ ಬರ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನೀವು ಬನ್ನಿ ನಾವು ಬನ್ನಿ ಅಂತ ಏನೋ ವಾರ್ ಪ್ರಿನ್ಸಿಪಲ್ ಇದ್ದ ಅಲರ್ಟ್ ಮಾಡ್ದಂಗೆ ಕಾಣಲಿಲ್ಲ ಅವರು.
ಹ್ಞೂ ಓಕೆ.
ಇಲ್ಲ ಸರ್, ನೋಡಿ ನೀವು, ಅಲ್ಲ ಇಲ್ಲಿ ನೋಡಿ, ಅಲ್ಲ ಸರ್, ಯಾರು ಇಲ್ಲದೆ ಇರೋ ಸಂದರ್ಭದಲ್ಲಿ ಇಲ್ಲಿ ನೋಡಿ, ಅಂದ್ರೆ ಗಲಾಟೆ ಮಾಡಕ್ಕೋಸ್ಕರ ನಿಂತಿರೋ ತರ ಕಾಣ್ತಾ ಇದೆ ಇದು.
ಡೇ ನೈಟ್ ಈ ಸೂರ್ಯ ಮುಳುಗ ಎಲ್ಲ ಬಿಡಿ ಬಿಡಿ ಬಿಡಿ. ನಾನು wait wait wait, let me talk. ಈಗ ನಾನು I am not bothering about it.
ಹ್ಞೂ
ನಾನು ಹೇಳೋದು ವಾರ್ ಅದೇ ರಾಜ ಮಹಾರಾಜರ ಕಾಲದಲ್ಲಿ ಅಥವಾ ಮಹಾಭಾರತದ ಕಾಲದಲ್ಲಿ ಸೂರ್ಯ ಅಸ್ತ ಆದಮೇಲೆ ಯುದ್ಧ ಮಾಡೋಂಗಿಲ್ಲ ಅಂತೇನು ಇಲ್ಲಿ ನಿಯಮ ಇಲ್ಲಲ್ಲ.
ಹ್ಞೂ ಹ್ಞೂ ಹ್ಞೂ
ಆದ್ದರಿಂದ ಇಲ್ಲಿ ಆ ಎಲ್ಲ ಆಯಾಮಗಳಲ್ಲೂ ಅದು ತನಿಖೆ ಮಾಡಬೇಕು.
ಹ್ಞೂ
ಇವಾಗೇನು ಕಷ್ಟ ಆಗಲ್ಲ, ಯಾಕೆಂದರೆ ಎಲ್ಲರ ಹತ್ರ ಒಂದು ಮೊಬೈಲ್ ಇದೆ.
ಓಕೆ. ಹ್ಞೂ
ಈಗ ನಾವು ನಾಲ್ಕು ಜನ ಇಲ್ಲಿದ್ದೀವಿ, ನಿಮ್ಮ ಸಪೋರ್ಟ್ ಸರ್ವಿಸ್ ಟೀಮು ಇದ್ದಾರೆ, ಕ್ಯಾಮ್ರಾಮನ್ ಇದ್ದಾರೆ, ಎಲ್ಲರ ಹತ್ರ ಮೊಬೈಲ್ ಇದೆ.
ಹ್ಞೂ ಹ್ಞೂ ಹ್ಞೂ
ನಮ್ಮಷ್ಟು ಜನದ ಯಾವ ಟವರ್ಗೆ ಹೋಗುತ್ತೆ ಇಲ್ಲಿಂದ ಲೊಕೇಶನು?
ಹ್ಞೂ ಓಕೆ.
ಒಂದೇ ಟವರ್ಗೆ ಹೋಗುತ್ತೆ.
ಹ್ಞೂ
ಅದೇ ಥರ ಅಲ್ಲಿ ಜಾಗದಲ್ಲೂ ಕೂಡ ಅದು ಹೇಳಿ ಕೇಳಿ ಬಳ್ಳಾರಿ.
ಓಕೆ.
ನೀವು ಯಾರನ್ನೇ ಹಿಡಿದು ಪ್ರಶ್ನೆ ಮಾಡಿದರೆ ಅನುಮಾನ ಬಂದವನಿಗೆ ಅಥವಾ ಫೋಟೋ, ಅನುಮಾನ ಬೇಕಾಗಿಲ್ಲ ಇಲ್ಲಿ, ಆ ಒಂದು ಫೋಟೋ ಸಾಕು.
ಹ್ಞೂ ಫೈನ್
ಅದನ್ನು ಫ್ರೇಮ್ ಬೈ ಫ್ರೇಮ್ ಅವರು ಇನ್ವೆಸ್ಟಿಗೇಷನ್ ಮಾಡಬೇಕು, ಯಾರನ್ನೂ ಬಿಡಬಾರ್ದು.
ಫೈನ್ ಫೈನ್. ಚರ್ಚೆ ಮತ್ತೆ ಮುಂದುವರಿಸ್ತೀನಿ.
ಆಗ ಮಾಡಿದಾಗ they can arrive at some conclusion, but it takes time.
ಚರ್ಚೆ ಮತ್ತೆ.